channapatna ದ ಕೊಲ್ಲಾಪುರದಮ್ಮ ದೇವಸ್ಥಾನದ ಆವರಣದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಸಂಜೀವ್ ಸಿದ್ಧಾರ್ಥ ಟ್ರಸ್ಟ್ ಹಮ್ಮಿಕೊಂಡಿದ್ದ 2025-26ನೇ ಸಾಲಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ಪ್ರತಿಬಂಧ ಅಧಿನಿಯಮ ಹಾಗೂ ಇತರ ಯೋಜನೆಗಳ ಕುರಿತು ತಾಲೂಕು ಮಟ್ಟದ ವಿಚಾರಗೋಷ್ಠಿ, ಕಾರ್ಯಾಗಾರ ಹಾಗೂ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ತಹಸೀಲ್ದಾರ್ ಬಿಎನ್ ಗಿರೀಶ್ ಉದ್ಘಾಟಿಸಿ ಮಾತನಾಡಿ, ಇಂದಿನ ಸಮಾಜದಲ್ಲಿ ಅಕ್ಷರ ಕ್ರಾಂತಿ, ಶಿಕ್ಷಣ ಕ್ರಾಂತಿಯಿಂದ ಮಾತ್ರ ಬುದ್ಧ, ಅಂಬೇಡ್ಕರ್ ಅವರ ಮಾರ್ಗದರ್ಶನದಿಂದ ನೈತಿಕ ಶಿಕ್ಷಣವನ್ನ ಪಡೆದಾಗ ಸಮಾನತೆಯನ್ನ ಪಡೆಯಲು ಸಾಧ್ಯ ಎಂದು ತಹಸೀಲ್ದಾರಾದ ಬಿಎನ್ ಗಿರೀಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ, ಈ ಕನ್ನಡ ನಾಡಿನ ನುಡಿಯಲ್ಲಿ, ಈ ಕನ್ನಡ ನುಡಿಯ ಸಿರಿಯಲ್ಲಿ, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ, ಭಾರತ ರತ್ನವು ಜನ್ಮಿಸಲಿ. ಡಾಕ್ಟರ್ BR Ambedkar ಅವ್ರಿಗೆ ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ. ಯಾಕೆಂದ್ರೆ ಎಲ್ರೂ ಕನ್ಸಿದೆ ನಿಮ್ಗೆ ಅಂಬೇಡ್ಕರ್ ಅಂತ ಒಬ್ಬ ಮಗ ನಮ್ಮಲ್ಲೂ ಹುಟ್ಟಬೇಕು ಅಂತ. ಆದ್ರೆ ಹಂಗಾಗ್ಬೇಕು ಅಂದ್ರೆ ನಿಮ್ಮ ಒಂದು ಕೆಲಸ ಜಾಸ್ತಿ ಇದೆ. ಆ ಮಗು ಏನ್ ಮಾಡ್ತಾ ಇದೆ, ಬೆಳಗ್ಗೆಯಿಂದ ಏನ್ ಓದ್ತಾ ಇದೆ, ಸ್ನೇಹಿತರು ಯಾರಿದ್ದಾರೆ, ಏನ್ ಊಟ ಮಾಡ್ತಾ ಇದ್ದಾನೆ, ಎಲ್ಲಿ ಹೋಗ್ತಾ ಇದ್ದಾನೆ, ಎಲ್ಲಿ ಬರ್ತಾ ಇದ್ದಾನೆ, ಅದೆಲ್ಲ ಗಮನಿಸ್ಕೊಂಡಾಗ ಮಾತ್ರ ನಿಜವಾಗ್ಲೂ ಕೂಡ ಎರಡನೇ ಅಂಬೇಡ್ಕರ್ ಖಂಡಿತವಾಗ್ಲೂ ನಮ್ಮ ದೇಶಕ್ಕೆ ಒಂದು ಉಡುಗೊರೆಯಾಗಿ ಕೊಡಕ್ ಸಾಧ್ಯ ಇದೆ. ಸಂಪೂರ್ಣ ಜವಾಬ್ದಾರಿ ನಿಮ್ಗಳದು. ಇವತ್ತಿಂದ ನಾನು ಅಟ್ಲೀಸ್ಟ್ ಬದಲಾವಣೆ ಆಗ್ತೀರಾ? ಗ್ಯಾರಂಟಿನಾ? ಗ್ಯಾರಂಟಿ. ಜೋರ ಚಪ್ಪಾಳೆ ಹೊಡೆದ್ರೆ ಗ್ಯಾರಂಟಿ ಅಂತ. ಚಪ್ಪಾಳೆ ಏನು ಕೊಡ್ತೀನಿ ಅಂದ್ರೆ ಪ್ರಾಮಿಸ್ ಮಾಡಿಸ್ದಂಗ ಅದು ಆಕ್ಚುಲಿ. ಯಾಕೆ ನಾನು ಬಂದು ನಿಮ್ಗೆ ಕೈ ಕೊಡಕ್ ಆಗ್ತಿಲ್ಲ, ಅದಕ್ಕೆ ನಿಮ್ಮಿಂದ ನಿಮ್ಗೆ ಪ್ರಾಮಿಸ್ ಮಾಡಿಸ್ತಾ ಇದ್ದೀನಿ. ಆಣೆ ಮಾಡ್ತಾ ಇದ್ದೀರಾ, ಆಣೆ ಮಾಡಿದ್ರೆ ಗೊತ್ತಲ್ಲ ದೇವ್ರು ಏನ್ ಮಾಡ್ತಾನೆ ಅಂತ, ಪನಿಷ್ಮೆಂಟ್. ಅದು ನೆನಪಿಟ್ಕೊಂಡು ಪ್ರತಿಯೊಬ್ರು ಕೂಡ ಇವತ್ತು ಕಾರ್ಯಕ್ರಮನ ಸರಿಯಾಗಿ ಕೇಳಿಸ್ಕೊಳ್ಳಿ, ಹೋಗ್ಬಿಟ್ಟು ಮರ್ತ್ಕೊಂಡ್ಬಿಡಿ ಅಷ್ಟೇ. ಮಾಡ್ತೀರಾ? ಮಾಡ್ಬೇಡಿ. ಇದು ಕರೆಕ್ಟಾಗಿ ಏನ್ ಹೇಳ್ತಾರೆ ಅದಕ್ಕೆ ಒಂದು ಕಾರ್ಯಾಗಾರ ಮಾಡಿದ್ರೆ ಸರಿಯಾಗಿ ಬರ್ಕೊಳ್ಳಿ, ಪಾಯಿಂಟ್ ಮಾಡ್ಕೊಳ್ಳಿ, ಯಾವ ಇಲಾಖೆಯಿಂದ ಏನೇ ಸೌಲಭ್ಯಗಳು ಸಿಗ್ತಾ ಇದೆ, ನಾವು ಬಳಸ್ಕೊಳ್ತಾ ಇದೀವಿ ಅಂತ ತಿಳ್ಕೊಳ್ಳಿ. ಇಷ್ಟೆಲ್ಲ ಜನ ಇದ್ರಲ್ವಾ, ನಿಮ್ಮನೇಲಿ ಯಾರಾದ್ರೂ ಕೂಡ ಮಕ್ಕಳಿದ್ದು ಅವ್ರಿಗೆ ಎಜುಕೇಶನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, ಫೈನಾನ್ಷಿಯಲ್ ಸಪೋರ್ಟ್ ಬೇಕು ಅಂದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಮಕ್ಕಳಿಗೆ ನಾನು ಸಹಾಯ ಮಾಡ್ತೀನಿ. ಅರ್ಥ ಆಯ್ತಾ? ನಾಳೆ ದಿನ ಮಗು ನನಗೆ ಫೀಸ್ ಕಟ್ತಾನೆ, ಬಟ್ಟೆ ಕೊಡ್ತಾನೆ, ನಾನು ಓದಕ್ ಆಗಿಲ್ಲ ಅಂತ ಬಯಲ್ ಬರಬಾರ್ದು. ನಿಮ್ಗೆ ಇವತ್ತು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನಿಮ್ಗೆ ಏನೋ ಸಮಸ್ಯೆ ಇದೆ, ನಿಮ್ಮ ಮಕ್ಳಿಗೆ ಓದಕ್ಕೆ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮನೆ ಅಂತಲ್ಲ ಪಕ್ಕದ ಮನೇಲಿ ಯಾವ್ದೋ ಹುಡುಗ ಅವ್ರಿಗೆ ಫೈನಾನ್ಷಿಯಲಿ ಕಷ್ಟ ಇದ್ದಾರೆ, ಅವ್ರು ಊಟ ಬಟ್ಟೆ ಕಷ್ಟ ಆಗ್ತಾ ಇದೆ, ಬಟ್ಟೆ ಬೇಕು, ಸ್ಕೂಲಿಗೆ ಫೀಸ್ ಬೇಕು, ಶೂ ಬೇಕು ಅನ್ನಂಗಿದ್ರೆ ನನ್ನ ಹತ್ರ ಕರ್ಕೊಂಡ್ ಬನ್ರಿ, ನಾನು ಆ ಮಗುಗೆ ಏನ್ ಬೇಕು ಸಂಪೂರ್ಣವಾಗಿ ಒಂದ್ ವರ್ಷಕ್ಕೆ ಪ್ಯಾಕೇಜ್ ತರ ಆ ಮಗು ನಾನು ಕೊಡಿಸ್ತೀನಿ. ಆಯ್ತಾ? ನಿಮ್ಮನೆಗಂತ ಅಲ್ಲ, ಎಲ್ರೂ ಮಲ್ಲೂ ಇದ್ರು ಕೂಡ.
ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ನೋಡೋಣ ಎಷ್ಟು ಜನ ಯಾರೋ ಕರ್ಕೊಂಬರ್ತೀರ ಅಂತ. ಒಂದು ಜಿನೇನ್ ಇರಬೇಕು, ಜಿನೇನ್ ಇರಬೇಕು. ನಾನು ಪರಿಶೀಲನೆ ಮಾಡ್ತೀನಿ. ನೀವು ಕರ್ಕೊಂಬಂದ ತಕ್ಷಣ ನಾನು ಎಲ್ಲರನ್ನೂ ಮಾಡ್ತೀನಿ ಅಂತಲ್ಲ, ಕರ್ಕೊಂಬಂದ ನಾನು ಪರಿಶೀಲನೆ ಮಾಡ್ತೀನಿ. ಆ ಮಗು ಯಾವ ಶಾಲೆಯಲ್ಲಿ ಓದ್ತಾ ಇದೆ, ಅಪ್ಪ ಅಮ್ಮ ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ವರ್ಷಕ್ಕೆ ಇನ್ಕಮ್ ಎಷ್ಟು ಬರ್ತಾ ಇದೆ, ಪರಿಶೀಲನೆ ಮಾಡಿ ಅದು ಒಂದು ಮಗುಗೆ ಏನ್ ವ್ಯವಸ್ಥೆ ಬೇಕಾದ್ರೆ ಮಾಡ್ಸೋಣ. ಇದ್ರಲ್ಲಿ ನಿಮ್ ಸಣ್ಣ ಸಹಾಯ ಏನು ಅಂದ್ರೆ, ನೀವು ಅಟ್ಲೀಸ್ಟ್ ಅಂತ ಮಗುನ ಐಡೆಂಟಿಫೈ ಮಾಡಿ ಕರ್ಕೊಂಡು ಬಂದ್ರೆ ನನಗೂ ಖುಷಿ ಕೊಡುತ್ತೆ, ನಿಮಗೂ ಕೂಡ ದೇವರೆಲ್ಲ ಒಂದು ಆಶೀರ್ವಾದ ಮಾಡ್ತಾನೆ, ಒಳ್ಳೇದಾಗ್ಲಿ ನಿಮ್ಗೂ ಅಂತ ಅಂದ್ಬಿಟ್ಟು ಆಶೀರ್ವಾದ ಮಾಡ್ತಾನೆ.
ನಗರಸಭೆಯ ಪೌರಾಯುಕ್ತ ಮಹೇಂದ್ರ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಹಾಯಕ ಪ್ರಾಧ್ಯಾಪಕ ಬೀರಯ್ಯ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಡಿಎಂ ಮಂಜುನಾಥ್ ಹಾಗೂ ಟ್ರಸ್ಟ್ ಕಾರ್ಯದರ್ಶಿ ಕುಮಾರ್ ಎಸ್ ಬೋರಲಿಂಗಯ್ಯ ಮಾತನಾಡಿದರು.
ಈ ಹೆಸರೇ ಹೇಳುತ್ತೆ, ಸಂಜೀವ್ ಸಿದ್ಧಾರ್ಥ ಟ್ರಸ್ಟ್. ಸಂಜೀವ್ ಅನ್ನುವಂಥದ್ದು ತಮಗೆಲ್ಲ ಗೊತ್ತು. ರಾಮಾಯಣ ಮತ್ತೆ ಮಹಾಭಾರತ ಕಾಲದಲ್ಲಿ ಸಂಜೀವಿನಿ ಅಂತ ಹೆಸರು ಕೇಳಿದಿರಾ? ಸಂಜೀವಿನಿ, ಸಂಜೀವಿನಿ ಅಂತಂದ್ರೆ ಸತ್ತವ್ರನ್ನ ಬದುಕಿಸುವಂತ ಅಥವಾ ಜೀವಂತ ಮಾಡುವಂತಹ ಒಂದು ಔಷಧಿ, ಅದು ಸಂಜೀವಿನಿ ಅಂತ. ಆ ಸಂಜೀವಿನಿ ಸಿದ್ಧಾರ್ಥ ಟ್ರಸ್ಟ್ ಅನ್ನುವಂಥದ್ರಲ್ಲೇ ಅಂದ್ರೆ ಯಾರು ಕಾನೂನಿನ ಅರಿವು, ಕಾನೂನಿನ ಪರಿಜ್ಞಾನ ಮತ್ತೆ ನಮ್ಮ ಅರಿವು, ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಏನು ಅಂತ ಅರಿದಂತೆನೆ ಸತ್ತಂತಿಹರನ್ನ ಇವ್ರು ಹೇಳ್ತಾರೆ, ಸತ್ತಂತಿ ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನ್ನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಹೊಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಹೊಟ್ಟಿಗೆ ಬಾಳುವ ತೆರದಲ್ಲಿ ಹರಸು ಅಂತ. ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಏಕೆ ಅಂತಂದ್ರೆ ಹಿಂದೆ ಶಿಕ್ಷಣ ತಜ್ಞರು ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ ವಿದ್ಯಾರ್ಥಿ ಅಂದ್ರೆ ಕಲಿಕೆ ಅನ್ನುವಂಥದ್ದು ಹುಟ್ಟಿನಿಂದ ಹಿಡಿದು ಸಾವಿನವರೆಗೂ ಇರುತ್ತೆ. ನಾವು ಅಂಗನವಾಡಿಗೆ ಸೇರ್ತೀವಿ, PUC SSLC ಮುಗಿಸ್ತೀವಿ, PUC ಮುಗಿಸ್ತೀವಿ, ಡಿಗ್ರಿ ಏನೋ ಮುಗೀತು, ನನ್ಗೊಂದು ಕೆಲಸ ಸಿಕ್ತು ಅಂತಂದ್ರೆ ಅಲ್ಲಿಗೆ ನನ್ನ ಕಲಿಕೆ ಮುಗೀತು ಅಂತಲ್ಲ. ವ್ಯಕ್ತಿ ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಕೂಡ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಬ್ಬರಿಂದಲೂ ಕಲಿಯುವಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ಕಲಿಕೆ ಎನ್ನುವಂಥದ್ದು ನಿರಂತರ.
ವೇದಿಕೆಯಲ್ಲಿ ತಾಲೂಕು panchyath ಯೋಜನಾಧಿಕಾರಿ ಸಿದ್ದರಾಜಮ್ಮ, ಎಎಸ್ಐ ನಾಗರಾಜು, ಸರ್ಕಾರಿ ನೌಕರರ ಸಮನ್ವಯ ಸಮಿತಿ ಜಿಲ್ಲಾಧ್ಯಕ್ಷ ಎಂಎಸ್ ಜಯಪ್ರಕಾಶ್, ಡಿಎಸ್ಎಸ್ ಸಂಚಾಲಕ ವೆಂಕಟೇಶ್, ಸಿದ್ದಯ್ಯ ಟ್ರಸ್ಟ್ ಅಧ್ಯಕ್ಷ ಶಿವರಾಮು ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀನಿವಾಸ್ ತಂಡದವರಿಂದ ಅಸ್ಪೃಶ್ಯತೆ ಜಾಗೃತಿ ಕುರಿತು ನಾಟಕ ಪ್ರದರ್ಶನ ಹಾಗೂ ಜಾಗೃತಿ ಕಲಾ ತಂಡದವರಿಂದ ನಡೆಯಿತು.
ಬೋಂಡ ಐತೆ, ನಿನಗೆ ದೋಸೆ ಐತೆ, ಯಾವ್ದು ಬೇಕಾದ್ರೆ ಕೊಡ್ತೀನಿ ಕಣಪ್ಪ.
ನನಗೊಂದು ಪ್ಲೇಟ್ ಇಡ್ಲಿ ಕೊಡಿ.
ಒಂದು ಪ್ಲೇಟ್ ಇಡ್ಲಿ ಆಯ್ತು, ಬಾ ಕೊಡೋದು.
ಹೇ, ನಿಂತ್ಕೊಳ್ಳೋ ದೂರಕ್ಕೆ.
ಯಾಕೆ ಬುದ್ಧಿ?
ಅಲ್ಲ ಕಣೋ, ನಾವು ಮೇಲ್ಜಾತಿಯವರು, ನಾವು ದಡ್ಡಿ ಅದು ಏನು ಹೇಳ್ತಾರೆ, ಅಲ್ಲಿಗೆ ಬಂದ ಇಲ್ಲಿಗೆ ಬಂದ್ರೆ ಹುಟ್ಟಿಸ್ಕೊಂಡು ಹೊಲಕ್ ಮುಂದಕ್ಕೆ ಬಂದ ಅಂತಂದೆಗೆ ಬತ್ತ ಬತ್ತ ಹತ್ರಕ್ಕೆ ಬರ್ತೀಯ ನೀನು, ದೂರಕ್ಕೆ ನಿಂತ್ಕೊಂಡು ನೀನು ಕೀಳ್ ಜಾತಿ ನೀನು.
ಇದೇನ್ ಬುದ್ಧಿ ಹಿಂಗಂತೀರ ನೀವು? ಅಲ್ಲ, ನಾವು ಊಟ ಮಾಡಬಾರ್ದಾ? ನೀವು ಊಟ ಹೊಟ್ಟೆ ಊಟ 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 ತಾನೇ ಮಾಡೋದು.
ಏಯ್, ಅವೆಲ್ಲ ಮಾತಾಡುವಂಗೆಲ್ಲ ನೀನು, ನೀನ್ ಏನಾದ್ರು ಗೊತ್ತು ಅಂತಂದ್ರೆ ಹಿಡಿದು ಕಂಬ ಕಟ್ಟಾಕ್ಬಿಡ್ತೀನಿ, ನಿಂತ್ಕೊಳ್ಳೋ ದೂರ ಆಚೆ ನೀನು.
ಅಲ್ಲ, ನನಗೆ ಇಲ್ಲಿ ನಿಲ್ಸ್ತಿರಲ್ಲ, ನನಗೆ ಇಲ್ಲಿ ನಿಲ್ಸೋದ್ರಿಂದ ನಿಮ್ಗೆ ಏನಾಗ್ತಿದೆ?
ನೋಡೋ, ಅದೆಲ್ಲ ಅವೆಲ್ಲ ಕೇಳ್ಬಾರ್ದು ನೀನು. ನೀನು ಕೀಳು ಜಾತಿ, ನಾವು ಮೇಲ್ ಜಾತಿ, ದೊಡ್ಡದವ್ರು ಕುಟ್ಕೊಂಡು ಹೋಟ್ಲ್ ಹತ್ರ ಊಟ ಮಾಡುವಂತ ನೀನ್ ಇಲ್ಲಿ ಹೋಟ್ಲ್ ಹತ್ರಕ್ಕೆ ಬರೋದು ಕೂಡ್ದಿನೋ.
ಅಲ್ಲ, ಹೊಟ್ಟೆಗೆ ನೀವು ಅನ್ನ ತಾನೇ ಉಣ್ಣೋದು, ನಾವು ಅನ್ನ ತಾನೇ ಉಣ್ಣೋದು, ಅದ್ ಯಾಕೆ ನಾವು ನಿಮ್ಮ ಹತ್ರ ಬರಬಾರ್ದು?
ಏ ನಿಂತ್ಕೊ ಅಚ್ಚಿಚ್ಚೆ ದೂರ ಹತ್ರ ಬರ್ಬೇಡ. ಮತ್ ಮತ್ತೆ ನನ್ನ ಹತ್ರನೇ ವಾದ ಮಾಡ್ಕೊ ಬರ್ತಿಲ್ಲ, ಬೇಕಾದ್ರೆ ಕುತ್ಕೊಂಡು ಹೋಯ್ತಾರೆ ನಿನ್ನ ಕಡೆ ಹಚ್ಕೊಂಡು ಬರುವಂಗಿಲ್ಲ ನೀನು.
ಆಯ್ತು, ನಿಂದಾಯ್ತು, ನೀನು ಹೋಟ್ಲ್ ಆಯ್ತು, ಇಟ್ಕೊಂಡು ಸಾಯಿ, ನಾನು ಬರಕಿಲ್ಲ.
ಏ ನಿಂತ್ಕೊ. ಆ, ಆ, ಯಾವ ಕುಲವಯ್ಯ ನಿಮ್ ಯಾವ ಮತವಯ್ಯ, ಯಾವ ಕುಲವಯ್ಯ ನಿಮ್ ಯಾವ ಮತವಯ್ಯ, ಹಳ್ಳ ಯಾವ ಕುಲವಯ್ಯ ನಿಮ್ ಯಾವ ಮತವಯ್ಯ, ಯಾವ ಕುಲವಯ್ಯ ನಿಮ್ ಯಾವ ಮತವಯ್ಯ. ಮಣ್ಣ ಕಲಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿ ಕೊಟ್ಟಾಗ, ಮಣ್ಣ ಕಲಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿ ಕೊಟ್ಟಾಗ, ಮನೆಯ ಕಟ್ಟಿ ಕೊಟ್ಟಾಗ, ಯಾವ ಕುಲವಯ್ಯ ಲಂ ಯಾವ ಮತವಯ್ಯ, ಯಾವ ಕುಲವಯ್ಯ ಲಂ ಯಾವ ಮತವಯ್ಯ, ಹಳ್ಳ ಯಾವ ಕುಲವಯ್ಯ ಲಂ ಯಾವ ಮತವಯ್ಯ, ಯಾವ ಕುಲವಯ್ಯ ಲಂ ಯಾವ ಮತವಯ್ಯ.
ಎಲ್ಲಿಗೆಲ್ಲೂ ಕೇಳಬಹುದು ನೀವು, ತಿರುಗಿ ಮತ್ತೆ ಜನರ ಬಳಿಗೆ ಹೋಗುತ್ತೀವಿ ನಾವು, ತಿರುಗಿ ಮತ್ತೆ ಜನರ ಬಳಿಗೆ ಹೋಗುತ್ತೀವಿ ನಾವು, ಹೋಗುತ್ತೀವಿ ನಾವು, ಹೋಗುತ್ತೀವಿ ನಾವು.